ನಾನಿವತ್ತು ಒಂದು ಒಳ್ಳೆ ಫೇಸ್ ಪ್ಯಾಕನ್ನು ತೋರಿಸ್ತಾ ಇದ್ದೀನಿ. ಮನೆಯಲ್ಲಿ ಏನೇನು ಸಾಮಗ್ರಿಗಳಿರುತ್ತೋ ಅದನ್ನೇ ಯೂಸ್ ಮಾಡಿಕೊಂಡು ಒಂದು ಫೇಸ್ ಪ್ಯಾಕನ್ನು ಮಾಡ್ಬೋದು. ನೋಡಿ, ನಾನು ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಶೈನಿಂಗ್ ಇರುತ್ತೆ. ನಮ್ಮ ಫೇಸ್ ಏನಾದರೂ ಡಲ್ಲಾಗಿದ್ದರೆ, ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ, ರಿಂಕಲ್ಸ್ ಥರ ಕಾಣಿಸ್ತಿದೆ ಅನ್ನೋದೇನಾದರೂ ಇದ್ದರೆ ಈ ಒಂದು ಪ್ಯಾಕನ್ನು ನೀವು ಟ್ರೈ ಮಾಡಿ ನೋಡಿ, ತುಂಬಾ ರಿಸಲ್ಟ್ ಇದೆ. ನಾನಿಲ್ಲಿ ಕೈಗೆ ತೋರಿಸಿದ್ದೀನಿ ನೋಡಿ, ಬಲಗೈ ಯಾವ ಥರ ಇದೆ, ಎಡಗೈ ಯಾವ ಥರ ಇದೆ ಅಂತ ಎಷ್ಟು ಶೈನಿಂಗ್ ಕೊಡ್ತಾ ಇದೆ. ಜಸ್ಟ್ ಒಂದು 5 ಮಿನಿಟ್ ಅಷ್ಟೇ ನಾನು ಅಪ್ಲೈ ಮಾಡಿಬಿಟ್ಟಿದ್ದು, ಒಳ್ಳೆ ರಿಸಲ್ಟ್ ಕೊಡುತ್ತೆ. ಒಂದು 15 ಮಿನಿಟ್ ಆದರೂ ಬಿಡ್ಬೋದು, ನಾನು 5 ಮಿನಿಟ್ ಬಿಟ್ಟಿದ್ದೆ ಅಷ್ಟೇ. ನೋಡಿ ಎಷ್ಟು ಶೈನಿಂಗ್ ಆಗಿದೆ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು, ಏನೇನು ಸಾಮಗ್ರಿಗಳು ಬೇಕು ಅಂತ ಈಗ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಒಂದು ಬೌಲನ್ನು ತಗೊಂಡಿದ್ದೀನಿ. ನಿಮ್ಮ ಹತ್ರ ಗಾಜಿಂದೋ ಸ್ಟೀಲಿಂದೋ ಯಾವ ಬೌಲ್ ಇರುತ್ತೋ ಆ ಬೌಲನ್ನು ತಗೊಳ್ರಿ. ಇಲ್ಲಿ ಅರಿಶಿನ ತೊಗೊಂಡಿದ್ದೀನಿ, ಕಸ್ತೂರಿ ಅರಿಶಿನ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಇದು ನಾನು ಮನೆಯಲ್ಲೇ ರೆಡಿ ಮಾಡ್ಕೊಂಡಿರ್ತಕ್ಕಂಥ ಅರಿಶಿನ. ಹಾಗೆಯೇ ಲೆಮೆನ್ನು, ಸ್ವಲ್ಪ ಟೊಮೊಟೊ ರಸನ ತಗೊತಾ ಇದ್ದೀನಿ. ಅದಕ್ಕೇನೆ ಈಗ ಹನಿ ಕೂಡ ಹಾಕಂತೀನಿ ನೋಡಿ, ಸ್ವಲ್ಪ ಹನಿ ಹಾಕೋಬೇಕಾಗುತ್ತೆ. ಅದ್ರ ಜೊತೆಗೇ ಸ್ವಲ್ಪ ಕೊಬ್ಬರಿ ಎಣ್ಣೆ, ಒಂದು ಕಾಲು ಟೀಪುನಷ್ಟು ಕೊಬ್ಬರಿ ಎಣ್ಣೆನ ಹಾಕಂತೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಷ್ಟನ್ನು ಒಳ್ಳೆ ಒಂದು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ನಾವು ಒಂದ್ಸರಿ ಮುಖನ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿ ಒಣಗಿರೋ ಬಟ್ಟೆಯಲ್ಲಿ ಮುಖ ಎಲ್ಲ ಒರೆಸ್ಕೋಬೇಕು. ಒರೆಸಿದ್ದಾದಮೇಲೆ ಈ ಪ್ಯಾಕನ್ನು ಅಪ್ಲೈ ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಕೈಗೆ ಯಾಕೆ ಅಪ್ಲೈ ಮಾಡ್ತೀನಿ ಅಂತ ನಾನು ಆಮೇಲೆ ಹೇಳ್ತೀನಿ. ನಾನು ಮುಖಕ್ಕೆ ಯಾಕೆ ಅಪ್ಲೈ ಮಾಡ್ತಿಲ್ಲ ಅಂತಲೂ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ. ಈ ರೀತಿ ಎಲ್ಲ ಕಡೆಯೂ ಅಪ್ಲೈ ಮಾಡಬೇಕಾಗುತ್ತೆ. ಜಾಸ್ತಿ ಒತ್ತಿ ಸ್ಕ್ರಬ್ ಮಾಡಬೇಡಿ, ಯಾಕಂದರೆ ಕಾಫಿ ಪೌಡ್ರು ಮತ್ತು ಅರಿಶಿನ ಹಾಕಿದಾಗ ಯಾವತ್ತೂ ಒತ್ತಿ ಪ್ರೆಸ್ ಮಾಡಿ ಸ್ಕ್ರಬ್ ಮಾಡಬಾರ್ದು, ಸ್ಕಿನ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ನೀವು ಯಾವುದೇ ಪ್ಯಾಕನ್ನು ಅಪ್ಲೈ ಮಾಡ್ಕೊಳ್ಳಿ. ಇಲ್ಲಿ ಒಂದು 5 ಮಿನಿಟ್ ಬಿಟ್ಟಿದ್ದೀನಿ ನಾನು. ಈಗ ನೋಡಿ ವಾಶ್ ಮಾಡ್ತಾ ಇದ್ದೀನಿ. ನೋಡಿ, ಎಲ್ಲ ಡ್ರೈ ಆಗಿದೆ ಅದು. ಈಗ ಒಳ್ಳೆ ನೀರಲ್ಲಿ ಚೆನ್ನಾಗಿರ್ತಕ್ಕಂಥ ನೀರು ತಗೊಂಡು ವಾಶ್ ಮಾಡ್ತಾಯಿದ್ದೀನಿ. ಇಲ್ಲಿ ವಾಶ್ ಮಾಡ್ತಾ ಇದ್ರೇ ಗೊತ್ತಾಗುತ್ತೆ ನನ್ನ ಸ್ಕಿನ್ ಎಷ್ಟು ಗ್ಲೋ ಬರ್ತಿದೆ, ಎಷ್ಟು ಸಾಫ್ಟ್ ಆಗಿದೆ ಅಂತನ ನೋಡ್ತಾ ಇದ್ರೇ ಗೊತ್ತಾಗುತ್ತೆ. ನೋಡಿ, ನೀಟಾಗಿ ಎಲ್ಲನ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿಬಿಟ್ಟು ಒಂದು ಒಣಗಿರೋ ಬಟ್ಟೆಯಲ್ಲಿ ಕೈಯೆಲ್ಲ ಒರೆಸ್ಕೋಬೇಕು. ಆಗ ಗೊತ್ತಾಗುತ್ತೆ ನೋಡಿ ನಮಗೆ. ನೀವು ಮುಖಕ್ಕೆ ಅಪ್ಲೈ ಮಾಡಿದರೂ ಇಷ್ಟೇ, ಯಾವುದೇ ಪಾರ್ಲರ್ಗೆ ಹೋಗೋದು ಬೇಡ. ನಾವು ಮನೆಯಲ್ಲೇ ಇರ್ತಕ್ಕಂಥ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ನಾವು ನಮ್ಮ ಮುಖದ ಕಾಂತಿನ ಹೆಚ್ಚಿಸ್ಕೋಬೋದು. ಈಗ ಬಟ್ಟೆಯಲ್ಲಿ ಎಲ್ಲ ಒರೆಸ್ತಾ ಇದ್ದೀನಿ ನೋಡಿ, ಎಷ್ಟು ಶೈನಿಂಗ್ ಕಾಣ್ತಾ ಇದೆ ಅಂದರೆ ಇಲ್ಲೇ ಗೊತ್ತಾಗ್ತಾ ಇದೆ ರಿಸಲ್ಟ್ ಯಾವ ರೀತಿ ಇದೆ ಅಂತ. ನಾನು ಕೈಗೆ ಯಾಕೆ ಅಪ್ಲೈ ಮಾಡಿದೆ ಅಂತ ಅಂದರೆ ಇಲ್ಲೇ ಲೈವಲ್ಲೇ ಗೊತ್ತಾಗುತ್ತೆ ನೋಡಿ ರಿಸಲ್ಟು. ನನಗೆ ಬಲಗೈಗೆ ನಾನು ಅಪ್ಲೈ ಮಾಡಿರಲಿಲ್ಲ, ಅದು ಬ್ಲ್ಯಾಕಾಗಿ ಕಾಣಿಸ್ತಿದೆ. ಎಡಗೈಗೆ ಅಪ್ಲೈ ಮಾಡಿದ್ದೆ ನೋಡಿ, ಇದು ಎಷ್ಟು ಕಲರಾಗಿ ಎಷ್ಟು ಶೈನಿಂಗ್ ಬರ್ತಾ ಇದೆ, ಹಾಗೆ ಸಾಫ್ಟ್ ಕೂಡ ಕಾಣ್ತಾ ಇದೆ. ನಮಗೆ ಫೇಸು ಒಳ್ಳೆ ಗ್ಲೋ ಇರುತ್ತೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕನ್ನು ಕೊಟ್ಟು, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಶೇರ್ ಮಾಡಿ. ನಮಸ್ಕಾರ.